ಚಿಕ್ಕಬಳ್ಳಾಪುರದಲ್ಲಿ ಮಳೆರಾಯನ ಆರ್ಭಟಕ್ಕೆ ರೈತರ ಬೆಳೆ ನಾಶ. ರೈತರ ತೋಟಗಳಿಗೆ ನುಗ್ಗಿದ ಮಳೆ ನೀರು, ಕೆರೆಯಂತೆ ಸೃಷ್ಟಿಯಾದ ರೈತರ ತೋಟಗಳು. ಮಳೆಯ ಆರ್ಭಟಕ್ಕೆ ಹಲವು ತೋಟಗಾರಿಕಾ ಬೆಳೆಗಳು ಜಲಾವೃತ. ಚಿಕ್ಕಬಳ್ಳಾಪುರ ಹೊರವಲಯದ ದ್ರಾಕ್ಷಿ ತೋಟ ಸಂಪೂರ್ಣ ಮುಳುಗಡೆ. ದ್ರಾಕ್ಷಿ ತೋಟದಲ್ಲಿ ಐದು ಅಡಿಗೂ ಹೆಚ್ಚು ನಿಂತಿರುವ ನೀರು. ನೀರಿನ ಜಲಾವೃತದಿಂದ ದ್ರಾಕ್ಷಿ ಬೆಳೆ ನಾಶ ಆಗುವ ಸಾಧ್ಯತೆ ಹೆಚ್ಚು. ಲಕ್ಷ ಲಕ್ಷ ಬಂಡವಾಳ ಹಾಕಿದ್ದ ರೈತನಿಗೆ ನಿರಾಸೆ. ಫಸಲು ಬಂದಿದ್ದ ದ್ರಾಕ್ಷಿ ನೀರು ಪಾಲು.
ಏನು ನಿನ್ನೆ ವರುಣ ಆರ್ಭಟದಿಂದ ಚಿಕ್ಕಬಳ್ಳಾಪುರ ರೈತರಿಗೆ ತುಂಬಾ ಪೆಟ್ಟು ಬಿದ್ದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಾಳಿಂಬೆ ಬೆಳೆಗಾರ ಆಗಿರ್ಬೋದು, ದ್ರಾಕ್ಷಿ ಬೆಳೆಗಾರ ಆಗಿರ್ಬೋದು, ಹೂ ಬೆಳೆಗಾರ ಆಗಿರ್ಬೋದು, ಏನು ನಮ್ಮ ತರಕಾರಿ ಚಿಕ್ಕಬಳ್ಳಾಪುರದಲ್ಲಿ ತರಕಾರಿ ಮತ್ತು ಹೂವಿನ ರಾಜಧಾನಿ ಅಂತೇಳಿ ಕರಿತೀವಿ. ಈ ತರ ಮಳೆ ಆರ್ಭಟದಿಂದ ತುಂಬಾ ತುಂಬಾ ಪೆಟ್ಟು ಬಿದ್ದಿದೆ ನಮ್ಮ ರೈತರಿಗೆ. ಈ ಪೆಟ್ಟಿಗೆ ಮೇಲೆ ಎದ್ದೇಳೋದಕ್ಕೆ ಸಹ ತುಂಬಾ ಕಷ್ಟ ಆಗ್ತದೆ. ಸಾಲ ಸೋಲಗಳು ಮಾಡಿ ತುಂಬಾ ಬಂಡವಾಳಗಳು ಹಾಕಿರ್ತಾರೆ. ಸುಮಾರಾಗಿ ದ್ರಾಕ್ಷಿಗೆ ಆಗ್ಬೋದು, ದಾಳಿಂಬೆಗೆ ಆಗ್ಬೋದು, ಒಂದ್ ಎಕರೆಗೆ ಮೂರುವರೆಯಿಂದ ನಾಲ್ಕು ಲಕ್ಷ ಖರ್ಚು ಬರುತ್ತೆ. ಹೂವ ಹೂವದು ಆಗಿರ್ಬೋದು, ಏನು ಈ ಮಳೆ ಮಳೆಯಿಂದ ಔಷಧಿಗಳು ಒಡೆದು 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 ಸುಸ್ತಾಗಿರ್ತಾರೆ. ಏನು ಈ ರೀತಿಯಾಗಿ ಈ ರೀತಿಯಾದಂತ ಮಳೆ ಬಂದಾಗ ಪ್ರಕೃತಿ ವಿಕೋಪಕ್ಕೆ ತುಂಬಾ ರೈತರಿಗೆ ಅಂತೂ ತುಂಬಾ ಅನಾನುಕೂಲ ಆಗಿದೆ. ದಯವಿಟ್ಟು ನಮ್ಮ ಸರ್ಕಾರ ಇದ್ರ ಬಗ್ಗೆ ಕ್ರ- ಕ್ರಮ ವಹಿಸಿ ರೈತರಿಗೆ ಅನುಕೂಲ ಆಗೋ ತರ ಮಾ- ಏನಾದರೂ ಪರಿಹಾರ ಕೊಡ್ಬೇಕಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ತುಂಬಾ ಹೂವಿನ ರಾಜಧಾನಿ ಅಂತೇಳಿ ನಾವು ಚಿಕ್ಕಬಳ್ಳಾಪುರ ಹೆಸರುವಾಸಿಯಾಗಿದೆ. ಅದೇ ರೀತಿಯಾಗಿ ಹಾಲಾಗಿರ್ಬೋದು, ರೇಷ್ಮೆ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ನಮ್ಮ ರಾಜ್ಯದಲ್ಲೇ ಪ್ರಪ್ರಥಮ ಸ್ಥಾನದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ರೈತಾಪಿ ಕುಟುಂಬ ವರ್ಗ ವರ್ಗದವ್ರಿಗೆ ತುಂಬಾ ಅನುಕೂಲ ಆಗ್ತಾ ಇತ್ತು. ಈಗ ಈ ಮಳೆಯಿಂದ ತುಂಬಾ ಪೆಟ್ಟು ಬಿದ್ದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮ ಸರ್ಕಾರ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಬೋದು.
ದ್ರಾಕ್ಷಿ ಗೊಂಚಲು ಬರುವ ವೇಳೆ ಜಲಾವೃತಗೊಂಡ ತೋಟ. ರಾಜಕಾಲುವೆ ಒತ್ತುವರಿಯಾಗಿರುವ ಹಿನ್ನೆಲೆ ರೈತರ ಬೆಳೆ ನಾಶ. ಕೆರೆಗಳಿಗೆ ಹೋಗಬೇಕಾಗಿದ್ದ ನೀರು ತೋಟಗಳಿಗೆ ನುಗ್ಗಿ ಅವಾಂತರ ಸೃಷ್ಟಿ. ಒಟ್ಟಾರೆ ರಾತ್ರಿ ಸುರಿದ ಮಳೆಗೆ ಚಿಕ್ಕಬಳ್ಳಾಪುರ ತಾಲೂಕಿನ ಸುತ್ತಮುತ್ತಲೂ ಹೂವು, ದ್ರಾಕ್ಷಿ, ದಾಳಿಂಬೆ, ತರಕಾರಿ ತೋಟಗಳು ಸೇರಿದಂತೆ ರೈತರಿಗೆ ನಷ್ಟವನ್ನ ಉಂಟು ಮಾಡಿದ್ದಾನೆ ಮಳೆರಾಯ. Jangalahalli Ashwath, Power News one, Chikkaballapur.